யாரே அக்க பெங்களூர் காயோ அம்மனிகே அம்மா அண்ணம்மா யாரோ தம்ம கர்கா மெச்சோ அல்ல முடியோ அண்ணம்மா வரும் இல்லே போரோ தௌனி కొడుతీనేరే హరకే కొడో తనక కోడి మాత మీదిరో భక్తర యోగ్గా ఇష్ట ఇష్ట ಒಮ್ಮೆ ತಾಯ ಬೇಡಿದ ಇಲ್ವ ಮರವ ಬೆಳಸು ಎಂದು ಬಯಸಿದ ಕರೆಸಿದಳು ಕರೆಸಿದಳು ಕೆಪ್ಪೇಗೌಡರ ಇಲ್ಲಿಗೆ ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ ಪೂಜೆ ಬಿಟ್ಟ ಪೂಜೆ ಬಿಟ್ಟ ಪೂಜೆ ಬಿಟ್ಟ ನಗರ ದೊರೆಯ ವಿಜಯ ನಗರಕ್ಕೆ ವಾದಿಸಿ ಹಾಕಿಸಿಗಳು ತೆರೆಯ ವಾಸಕ್ಕೆ ಸಮಾಸ ಸಮಾಸ ಬಿಟ್ಟ ಹರಕೆ ಕಟ್ಟಿ ಮಾಡಿಸಿ ರೂ ಅಳಿಸಿ ನಗಿಸಿ ತಂದು ಮಂತ್ರಿಸಿ ಹುಡುಕಿ ಎಂದರೆ ಇಲ್ಲಿಗೆ ಬರೋ ತನಕ ಮೂರುಕಿ ಎಂದರೆ ಹರಕೆ ಕೊಡೋ ತನಕ ಕೋಪಿ ಮಾತ ಮಾತನ್ನಿದ್ದಿರೋ ಭಕ್ತರ ಯೋಳಿಗೆ ಇಷ್ಟ ಇಷ್ಟ ಬೆಂಗ್ಳೂರು ಕಾಯೋಣ ಅಮ್ಮನಿಗೆ ಅಮ್ಮ ಅಣ್ಣಮ್ಮ ಯಾರು ತಮ್ಮ ಕರ್ಗಾಲ್ ಬೆಟ್ಟೋಳು ನುಮರಾಯರಿದ್ದರು ಹೆಣ್ಣಿನ ವನವಾಸವೆಂದು ಸತಿಯ ನಿಂತಿಸಿದ್ದರು ಅತ್ತಣ ದ್ರೌಪದಿಯು ಅಮ್ಮ ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡುಬಾರೆ ಎಂದು ಸೀರೆ ಉಡಿಸಿ ಬಳೆಯ ತೊಡಿಸಿ ಸೀರೆ ಉಡಿಸಿ ಬಳೆಯ ತೊಡಿಸಿ ತಾಳಿ ಕಟ್ಟಿಸಿ ಧರ್ಮ ಇಲ್ಲ ಎಂದು ಓದಿಸಿ ಧರ್ಮನಿಗೆ ತಲೆಗೆ ಏಳು ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ ನನ್ನನ್ನು ಶಂಕಿಸಿದರೆ ನನ್ನಲು ಶಂಕಿಸಿದರೆ ಪ್ರಳಯ ಎಂದಳಮ್ಮ நடந்து கொண்டே விஜய எந்தடம்பா